ನೋಡಿ, ಇದು ಅಂಗನವಾಡಿ, ಇದು ಸೋಯಾ ಗಿಟ್ಸ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಏನೇನು ಮಾಡೋದು ಅಂತ ಅಂದ್ಬಿಟ್ಟು, ಏನು ಮಾಡ್ಬೋದು ಅಂತ ಅಂದ್ಬಿಟ್ಟು ನೀವು ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇದನ್ನು ಸೋಯಾ ಗಿಟ್ಸ್ನ ಸ್ವಲ್ಪ ತಗೊಂಡಿದ್ದೀನಿ. ಈ ಥರ ನಾನು ಸೋದಿಸ್ಕೊಂಡಿದ್ದೀನಿ. ಇಷ್ಟು ಡಸ್ಟ್ ಬರುತ್ತೆ. ನಾನೊಂದು ನಾಲ್ಕೈದು ಸ್ಪೂನಷ್ಟು ತಗೊಂಡಿದ್ದೀನಿ. ಇಷ್ಟು ಡಸ್ಟ್ ಬಂದಿದೆ ನೋಡಿ. ಒಂದು ಕಪ್ಪು ಮೈಸೂರು ಬೇಳೆ ತಗೊಂಡಿದ್ದೀನಿ ನಾನು. ದಾಲ್ ಮಾಡೋದಕ್ಕೆ ಇದನ್ನು ಬಳಸಬಾರ್ದು ಅಂತಾರೆ. ನಾನು ತುಂಬ ಒಂದು ವರ್ಷನೇ ಆಗಿದೆ ಬೇಳೆನ ತೊಗೊಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದು. ಹಂಗಾಗಿ ಇದೊಂದು ಕಪ್ಪು ಬೇಳೆ ತಗೊಂಡಿದ್ದೀನಿ. ಇದನ್ನು ತೊಳ್ಕೊಳ್ತೀನಿ ನಾನು. ತೊಳೆದು ಬಿಟ್ಟು ಹಾಕ್ತೀನಿ. ಕುಕ್ಕರಲ್ಲಿ ಕಾಯೋದಕ್ಕೆ ನೀರಿಟ್ಟಿದ್ದೀನಿ. ಬೇಳೆನ ಹಾಕ್ಕೊಳ್ತೀನಿ ನಾನು ಫಸ್ಟಿಗೆ. ತೊಳೆದ ಮೇಲೆ ಗಟ್ಟಿ ಹಾಕ್ಬಿಡತ್ತೆ ಬೇಳೆ. ಬೇಳೆ ಹಾಕಿದ್ದೀನಿ. ಒಂದು ನಾಲ್ಕೈದು ಮೆಣಸಿನ್ಕಾಯಿ ಉದ್ದುದ್ದ ಕಟ್ ಮಾಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಬೇಯೋದಕ್ಕೇನೆ. ಇದಕ್ಕೆ ಬೆಳ್ಳುಳ್ಳಿ ಒಂದು ಗೆಂಡೆ ಬಿಡಿಸಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಮತ್ತು ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ತೀನಿ ಬೇಳೆ ಬೇಯೋದಕ್ಕೆ. ಇವಾಗ ಕುಕ್ಕರ್ನ ಮುಚ್ಚಿಬಿಟ್ಟು ಎರಡು ಕೂಗು ಕೂಗಿಸ್ತೀನಿ. ಇದು ಬೇಳೆ ಬೆಂದಿದೆ. ಇದನ್ನು ಮಸ್ಕೊಂಡಿದ್ದೀನಿ ನಾನು ನುಣ್ಣಗೆ. ಇವಾಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಹಾಕ್ತೀನಿ. ಹಸಿ ಕರಿಬೇವು, ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಸ್ವಲ್ಪ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಬೇಳೆ ಬೇಯೋವರೆಗೂ ಉಪ್ಪು ಹಾಕಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಒಂದು ಸರಿ ಉಪ್ಪು ಹಾಕೊಳ್ತಾ ಇದ್ದೀನಿ. ಚಮಚ ಅಷ್ಟು ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಸೋಯಾಬೀನ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹಂಗೆ ಗಟ್ಟಿ ಇದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ.
ಇದೆ ಇವಾಗ ಇನ್ನೊಂದು ಸ್ವಲ್ಪ ನೀರು ಮೇಲೆ ತಿಳಿಯಿರೋದನ್ನು ತೆಗೆದಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ಬೇಳೆ ಬೇಯಿಸಿ ಮಸ್ತ್ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಒಳಗಡೆಗೆ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಮೈಸೂರು ಬೇಳೆನ ತೋರಿಸಿದ್ದೀನಿ. ಹೆಸರು ಬೇಳೆ, ತೊಗರಿ ಬೇಳೆ ಯಾವ್ದು ಬೇಕಾದರೂ ಮಾಡ್ಕೋಬೋದು. ಅದು ಬೇಳೆ ಒಂದು ಸ್ವಲ್ಪ ನೀರು ಥರ ಆಗುತ್ತೆ, ಅದಕ್ಕೆ ಈ ಸೋಯಾ ಗಿಡ್ಸ್ನ ಹಾಕಂದ್ರೆ ಗಟ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿದ್ರೂ ಅಡ್ಜಸ್ಟ್ ಆಗುತ್ತೆ. ನಾನು ಇದನ್ನು ಸೊಪ್ಪಿನ ಪಲ್ಯ ಮತ್ತು ಒಂದು ಸಾಗು ಬೇಳೆ ಇದು ದಾಲಲ್ಲೇ ಹಾಕಿದ್ದೀನಿ, ಮತ್ತು ಮೊಟ್ಟೆ ಪಲ್ಯನೂ ಮಾಡ್ಬೋದು. ನಾಲ್ಕು ಥರ ಮಾಡಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಮೂರು ಥರ ರೆಡಿ ಮಾಡಿ ತೋರಿಸಿದ್ದೀನಿ. ಪಲ್ಯಕ್ಕೂ ಸಹ ಹಾಕ್ಕೋಬೋದು ಇದನ್ನು. ನೋಡಿ ಎಷ್ಟು ಮಂದಕ್ಕೆ ಬರುತ್ತೆ. ಒಂದು ಐದು ನಿಮಿಷ ಬೇಯಲಿ ಇದು. ಏನಕ್ಕೆ ಬೇಕಾದರೂ ಊಟ ಮಾಡ್ಬೋದು. ಸೈಡ್ಗೆ ಏನನ್ನ ಹಂಚ್ಕೊಳ್ಳೋದು ಸಂಡಿಗೆ ಆ ಥರ ಇಟ್ಕೊಂಡ್ರೆ ಮುದ್ದೆನೂ ಊಟ ಮಾಡ್ಬೋದು, ಅನ್ನನೂ ಊಟ ಮಾಡ್ಬೋದು. ಇಷ್ಟು ತಿಕ್ನೆಸ್ ಇರೋದ್ರಿಂದ ದೋಸೆ ಚಪಾತಿಗೂ ಸಹ ಆಗುತ್ತೆ. ಇದನ್ನು ನಾನು ಒಂದು ಇದು ಥರ ಸಾಗು ಥರ ಮಾಡ್ತೀನಿ. ಮತ್ತು ಪಲ್ಯದಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಏನೇ ಪಲ್ಯ ಮಾಡಿದ್ರೂ. ಅದಕ್ಕೆ ನಾನು ಪಲ್ಯ ಸ್ವಲ್ಪ ಉಪಯೋಗಿಸ್ತಾ ಇದ್ದೀನಿ ಇದನ್ನು. ಸೊಪ್ಪು ಮತ್ತು ಹಸಿದು ಕಾಳನ್ನು ಹಾಕಿ ಬಸ್ಸಾರು ಮಾಡ್ತಿದ್ದೀನಿ. ಆ ಪಲ್ಯಕ್ಕೂ ಒಂದು ಸ್ವಲ್ಪ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಇದು ಪಲ್ಯ ಡ್ರೈ ಡ್ರೈ ಥರ ಒಂಚೂರು ನೀರಿಲ್ಲ ಇವಾಗ. ಪಾತ್ರೆಯಲ್ಲಿ ತಳದಲ್ಲಿ ನೀರಿರೋ ಥರ ಆಗುತ್ತಲ್ಲ, ಅದಕ್ಕೆ ಹಂಗೇನು ಡ್ರೈ ಮಾಡಿದ್ರೆ ತುಂಬ ಸಮಯ ತಗೊಳುತ್ತೆ. ಈ ಥರ ಒಂಚೂರು ಈ ಪೌಡ್ರನ್ನ ಹಾಕಿದ್ರೆ ಬೇಗ ಡ್ರೈ ಆಗುತ್ತೆ, ಇದು ರೋಸ್ಟ್ ಆಗುತ್ತೆ. ಮತ್ತು ಇವಾಗ ನಾನು ಈ ಪೌಡ್ರನ್ನ ಸ್ವಲ್ಪ ಬಟ್ಲಲ್ಲಿ ಹಾಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕೊಳ್ತೀನಿ. ಒಂದು ಎರಡು ನಿಮಿಷ ನೆನ್ಕೊಳ್ಳಿ. ನಾನು ಅಷ್ಟೊತ್ತಿಗೆ ಒಗ್ಗರಣೆಗೆ ರೆಡಿ ಮಾಡ್ತೀನಿ. ನೋಡಿ, ಎಣ್ಣೆಗೆ ಒಗ್ಗರಣೆಗೆ ಇಟ್ಟಿದ್ದೀನಿ ನಾನು. ಹ್ಞೂ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೊಂಡಿದ್ದೀನಿ. ಒಂಚೂರು ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಇವಾಗ ಈರುಳ್ಳಿ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಹಾಕಲಿ ಇದು. ಇವಾಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಈಗ ನಾನು ಎರಡೇ ಎರಡು ಹಸಿಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳು ಹಾಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ.
ಎರಡು ಟೊಮೊಟೊ ಸಣ್ಣ ಹೆಚ್ಚಾಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ಇವಾಗ. ಪೌಡ್ರಿನಲ್ಲಿ ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ನಾನು ಒಂದು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಗೆ ಒಂಚೂರು ಟೇಸ್ಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಕೆಲವು ಒಂದೊಂದು ಪಾಕೆಟಲ್ಲಿ ಉಪ್ಪಿರುತ್ತೆ, ಕೆಲವು ಒಂದೊಂದ್ರಲ್ಲಿ ಇರಲ್ಲ. ಇದರಲ್ಲಿ ಉಪ್ಪಿದೆ, ನಾನು ಮಾಡ್ತಾ ಇರೋ ಪಾಕೆಟಲ್ಲಿ ಉಪ್ಪಿದೆ. ಒಂಚೂರು ನಾನು ಹಂಗೆ ಬಾಯಲ್ಲಿ ಹಾಕಿ ನೋಡಿದ್ದೀನಿ. ಇವಾಗ ಇಷ್ಟಾಗಿದೆ ನೋಡಿ. ಒಂದೇ ಒಂದು ಚಮಚ ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲ ಪೌಡ್ರು ಒಂದು ಚಮಚ ಹಾಕ್ತಾಯಿದ್ದೀನಿ. ಇದನ್ನು ಒಂದು ನಿಮಿಷ ರೋಸ್ಟ್ ಮಾಡ್ಕೊಳ್ಳೋಣ. ಕಮ್ಮಿ ಸಿಮ್ಮಲ್ಲಿ ಇದೊಂದು ಸ್ವಲ್ಪ ರೋಸ್ಟ್ ಆಗಲಿ. ಇವಾಗ ಒಂಚೂರು ಹಳದಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ದೋಸೆ, ಚಪಾತಿ ಏನು ಬೇಕಾದ್ರೂ ಈ ಗೊಜ್ಜನ್ನು ಉಪಯೋಗಿಸ್ಕೋಬೋದು. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನು ಇದರಿಂದ ಇನ್ನೂ ಏನು ಮಾಡ್ಬೋದು ಎಲ್ಲನೂ ಮಾಡಿ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ, ಮತ್ತು ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡೋಣ. ನಿಮಗೆ ಎಷ್ಟು ಥಿಕ್ನೆಸ್ ಆಗಬೇಕು ಅಷ್ಟು ಥಿಕ್ನೆಸ್ ಆಗಿ ಮಾಡ್ಕೋಬೋದು.
ಅಮ್ಮ, ಅವರಲ್ಲಿ ನಿಂಗೆ ದುಡ್ಡು ಕೊಟ್ಟಿಲ್ವಾ?
ನೋಡಿ ಇದು ಆಗಿದೆ. ಇವಾಗ ಸೇಮು ಸೋಯಾಬೀನ್ ಅದು ಟೇಸ್ಟೇ ಬರುತ್ತೆ. ಸೋಯಾ ಗಿಟ್ಸ್ ಅಂತಲೇ ಕೊಟ್ಟಿದ್ದಾರೆ ಅವರು. ಹಾಗಾಗಿ ಸೋಯಾ ಥರನೇ, ಸೋಯಾ ನಾವು ಪಲಾವ್ಗೆ ಏನನ್ನ ಹಾಕಿ ತಿಂದರೆ ಟೇಸ್ಟ್ ಬರುತ್ತಲ್ಲ, ಅದೇ ಥರ ಸೋಯಾ ಟೇಸ್ಟೇ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಯಾವುದಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿ, ಮತ್ತು ವೇಸ್ಟ್ ಮಾಡಬೇಡ್ರಿ. ಅದು ಸರ್ಕಾರದಿಂದ ಬರೋದಲ್ವ, ಅದು ಮಕ್ಕಳಿಗೋಸ್ಕರ ಅಂತ ಕೊಡ್ತಾರೆ.
ಅಮ್ಮ,
ಪೌಷ್ಟಿಕವಾಗಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ವೇಸ್ಟ್ ಮಾಡಬೇಡಿ ಸ್ನೇಹಿತರೆ. ಇನ್ನು ಇದರಲ್ಲಿ ಏನು ಮಾಡ್ಬೋದು ಅಂದ್ಬಿಟ್ಟು ನಾನು ಒಟ್ಟಿಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹೆಂಗಿದೆ ಅಕ್ಷಯ್?
ಚೆನ್ನಾಗಿದೆ.
ಯಾವ ಥರ ಇದೆ?
ಸೋಯಾಬೀನ್ ಥರನೇ ಇದೆ.
ಸೋಯಾಬೀನ್ ಥರನೇ ಇದೆಯಾ? ಸರಿ ಕಂದ, ನಿಮ್ಮ ಅಂಗನವಾಡಿದು.